ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Kavitha Narayana Swamy. ಇವತ್ತಿನ ರೆಸಿಪಿ ಬಂದು ಮೀನು ಸಾಂಬಾರು ನೋಡಿಸ್ಕೊಡ್ತಾ ಇದ್ದೀನಿ. 1 kg ಆಗೋಷ್ಟು ಮೀನು ತೊಗೊಂಡಿದ್ದೀರಿ. 2 ಮೀಡಿಯಮ್ ಸೈಜು ಈರುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಬಿಡಿಸಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ ಅರ್ಧ ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಕಲ್ಲುಪ್ಪು ತೊಗೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ಒಂದು 100 ಗ್ರಾಮ್ ಆಗೋಷ್ಟು ಧನಿಯಾ ಪುಡಿ ತೊಗೊಂಡಿದ್ದೀನಿ. ಒಂದು 12 ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಎಣ್ಣೆ, ಪುದೀನ, ಕೊತ್ತಂಬರಿ, ಬಾಡಿಗೆ ಮೆಣಸಿನ್ಕಾಯಿ ಒಂದು 4 ತೊಗೊಂಡಿದ್ದೀನಿ. ಒಂದು ಅರ್ಧ ಇಂಚಾಗುವಷ್ಟು ಶುಂಠಿ ತೊಗೊಂಡಿದ್ದೀರಿ. ಲವಂಗ ಒಂದು 6 ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಚಕ್ಕೆ, ಒಂದು 8 ಮೆಣಸು ತೊಗೊಂಡಿದ್ದೀರಿ. ಒಂದು 1/4 ಸ್ಪೂನ್ ಆಗೋಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ನೋಡಿ, ಹುಣಸಿನ್ಕಾಯಿ ತೊಗೊಂಡಿದ್ದೀರಿ. ನೋಡಿ, ಗಟ್ಟಿಯಾಗಿ ಇಟ್ಕೊಂಡ್ರೆ ಒಂದು ಇಡೀ ಆಗಬೇಕು ಅಷ್ಟು ತೊಗೊಳ್ಳಿ. 1 kgಗೆ ಹುಣಸಿನ್ಕಾಯಿ. ಒಂದು ಅರ್ಧ ಆಗೋಷ್ಟು ರುಬ್ಕೊಳೋದಕ್ಕೆ ಒಂದು ಅರ್ಧ ಆಗೋಷ್ಟು ಹುಣಸೆ ರಸ ತೊಗೊತಾ ಇದ್ದೀನಿ. ನೋಡಿ, ಒಂದು ಮೀಡಿಯಮ್ ಸೈಜ್ ಟೊಮೊಟೊ ತೊಗೊಂಡಿದ್ದೀನಿ. ಒಗ್ಗಡೆ ಊರಿಟ್ಕೊಂಡು ಹುಣಸೆ ರಸ ತೊಗೊಂಡು ಮೀನಿಗೆಲ್ಲ ಹಾಕ್ಕೊತಾ ಇದ್ದೀನಿ. ನೋಡಿ, ಹುಣಸೆ ರಸ ನೀಟಾಗಿ ಮೀನು ಒಳಗಡೆಗೆಲ್ಲ ಹಿಡಿಯೋ ಹಂಗೆ ಎಲ್ಲ ನೋಡಿ ನೋಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡಿ, ನೀಟಾಗಿ ಹುಣಸೆ ರಸ ಎಲ್ಲ ಹುರಿಕೊತಾ ಇದ್ದೀನಿ. ನೋಡಿ, ಈಗ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ನೀಟಾಗಿ ಹುಣಸೆ ರಸ ಎಲ್ಲ ಇಟ್ಕೊಂಡು ನೋಡಿ, ಈಗ ಹುರ್ಕೊತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಬಾಡಿಗೆ ಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡು ಸೊ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ನೋಡಿ ಹುರ್ಕೊತಾ ಇದ್ದೀನಿ. ರುಬ್ಕೊಳೋದಕ್ಕಿದು ನೀಟಾಗಿ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳ್ಳಿ. ನೋಡಿ, ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಸಾಫ್ಟ್ ಆಗೋವರೆಗೂ ಹುರ್ಕೊಳ್ಳಿ ಸ್ವಲ್ಪ ನೀಟಾಗಿ. ನೋಡಿ, ಈಗ ಮೆಂತ್ಯ ಮೆಣಸು ಹಾಕ್ಕೊತಾ ಇದ್ದೀನಿ. ಒಂದು 2 ನಿಮಿಷ ನೀಟಾಗಿ ತಿರುಕೊಡಿ. ಈಗ ಹುಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಪುದೀನ ಹಂಗೆ ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಹಾಕಿದ ತಕ್ಷಣ ಜಾರ್ಗೆ ಹಾಕ್ಕೊತಾ ಇದ್ದೀನಿ ಫ್ರೈ ಮಾಡಿರೋದನ್ನೆಲ್ಲ. ತೆಂಗಿನಕಾಯಿ, ಕೊತ್ತಂಬರಿ, ಈಗ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ತರಿ ತರಿ ಆಗೋವರೆಗೂ ರುಬ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೊಂಡು ಈಗ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊತಾ ಇದ್ದೀನಿ. ಒಂದು 4 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ.
ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಕರಿಬೇವು ಒಂದು ಈರುಳ್ಳಿ ಆಗೋಷ್ಟು ರುಬ್ಕೊತಾ ಇದ್ದೀರಿ. ಒಂದು ಈರುಳ್ಳಿ ಆಗೋಷ್ಟು ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಈಗ ರುಬ್ಕೊಂಡಿರೋ ಮಸಾಲೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ತಿರುಗ್ಕೊಡಿ. ಈಗ ಉಪ್ಪು ಹಾಕ್ಕೊತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಉಪ್ಪು ಹಾಕ್ಬಿಟ್ಟು ಮುಚ್ಚಿಡ್ತಾಯಿದ್ದೀನಿ ತಟ್ಟೆ. ನೋಡಿ, ಒಂದು ಸ್ವಲ್ಪ ಹೊತ್ಬಿಟ್ಟು ತೆಗೆದ್ರೆ ಈ ರೀತಿ ಕುದಿ ಬರಬೇಕು. ನೋಡಿ, ಈ ರೀತಿ ಗಟ್ಟಿಯಾಗಿ ಆಗಬೇಕು. ನೋಡಿ, ಒಂಥರ ಗೊಜ್ಜು ರೀತಿ ಆಗಬೇಕು. ಒಂದು 10-15 ನಿಮಿಷ ಕಾಯಿಸ್ಕೊಳ್ಳಿ. ಈಗ ಮೀನು ಹಾಕ್ಕೊತಾ ಇದ್ದೀನಿ. ಆದಷ್ಟು ಗಟ್ಟಿಯಾಗೇ ಇರಬೇಕು. ಗ್ರೇವಿ ಥರ ಇದ್ದರೆ ಮೀನು ಸ್ವಲ್ಪ ನೀರು ಬಿಟ್ಕೊಳುತ್ತಲ್ವ, ಅದಕ್ಕೆ ಗಟ್ಟಿಯಾಗಿ ಕಾಯಿಸ್ಕೊಳ್ಳಿ. ನೋಡಿ, ಗ್ಯಾಸ್ ಸ್ವಲ್ಪ ಕಡಿಮೆ ಇಟ್ಕೊಂಡು ತಟ್ಟೆ ಮುಚ್ಚಿಡ್ತಾ ಇದ್ದೀನಿ. ಒಂದು 10 ನಿಮಿಷ ಬಿಟ್ಕೊಂಡು ತಟ್ಟೆ ತೆಗಿತಾ ಇದ್ದೀನಿ. ನೋಡಿ, ಬೆಂದಿದೆಯಲ್ಲೋ ಚೆಕ್ ಮಾಡ್ಕೊಳ್ಳಿ. ಬೆಂದಿಲ್ಲ ಅಂದರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಇಟ್ಕೊಳ್ಳಿ. ನೋಡಿ, ಬೆಂದಿದೆ. ಒಂದು 10ರಿಂದ 15 ನಿಮಿಷ ಇಟ್ಕೊಳ್ಳಿ, ಗ್ಯಾಸ್ ಕಡಿಮೆ ಇಟ್ಕೊಂಡು. ನೋಡಿ, ಮೀನು ಸಾಂಬಾರು ರೆಡಿಯಾಗಿದೆ. ಧನ್ಯವಾದಗಳು.